ಬಡತನಕ್ಕೆ ಉಂಬುವ ಚಿಂತೆ, ಉಣುವಾದರೆ ಉಡುವ ಚಿಂತೆ, ಉಡುವಾದರೆ ಇಡುವ ಚಿಂತೆ, ಇಡುವಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೆಡುವ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಹೀಗೆ ಹಲವು ಚಿಂತೆಯಲ್ಲಿ ಇಪ್ಪರ ಕಾಣೆ. ಶಿವನ ಚಿಂತೆಯಲ್ಲಿರುವವರ ಯಾರನ್ನೂ ಕಾಣೆನೆಂದಾತ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯ. ಈ ವಚನದಲ್ಲಿ ಅಂಬಿಗರ ಚೌಡಯ್ಯ ಅವರು ಹೇಳ್ತಾರೆ, ಬಡತನದಲ್ಲಿದ್ದವನಿಗೆ ಊಟವನ್ನ ಮಾಡಬೇಕು, ಹೊಟ್ಟೆಯನ್ನ ತುಂಬಿಸ್ಕೊಳ್ಬೇಕೆನ್ನುವಂತ ಚಿಂತೆ ಬರ್ತದೆ. ಹೊಟ್ಟೆಯನ್ನ ತುಂಬಿಸಿಕೊಂಡ ನಂತರ ಮತ್ತೊಂದನ್ನ ಖರೀದಿ ಮಾಡಬೇಕು, ಇನ್ನೊಂದನ್ನ ಖರೀದಿ ಮಾಡಬೇಕೆನ್ನುವಂತಹ ಆಸೆ ಬರ್ತದೆ. ಖರೀದಿಯನ್ನ ಮಾಡಿ ಎಲ್ಲವನ್ನ ಗಳಿಸಿದ ನಂತರ ಅದನ್ನ ಉಳಿಸ್ಬೇಕೆನ್ನುವಂತಹ ಹಪಾಪಿ ಬರ್ತದೆ. ಉಳಿಸಿದ ನಂತರ ಹೆಂಡ್ರನ್ನ ಮಾಡ್ಕೊಳ್ಬೇಕು, ಮಕ್ಕಳನ್ನ ಮಾಡ್ಕೊಳ್ಬೇಕೆನ್ನುವಂತಹ ಆಸೆ ಬರ್ತದೆ. ನಂತರ ಮಕ್ಕಳಿಂದ ಕೇಡಾಗ್ತಿದೆ, ಬೇರೆಯವರಿಂದ ಕೇಡಾಗ್ತಿದೆ ಎನ್ನುವಂತಹ ಚಿಂತೆ ಬರ್ತದೆ. ನಂತರ ಬರುವಂತಹದ್ದು ಮರಣದ ಚಿಂತೆ. ಮರಣದ ನಂತರ ಹುಟ್ಟು ಸಾವುಗಳ ನಡುವೆ ಈ ಮನುಷ್ಯ ಒದ್ದಾಡ್ತಾ ಇದ್ದಾನೆ. ಆದ್ರೆ ಶಿವನ ಚಿಂತೆ ಅಂದ್ರೆ ಒಳ್ಳೆಯ ಕಾರ್ಯಗಳ ಬಗ್ಗೆ, ಒಳ್ಳೆಯ ಕೆಲಸಗಳ ಬಗ್ಗೆ ಚಿಂತೆಯಲ್ಲಿರೋರನ್ನ ಯಾರನ್ನೂ ನಾನು ಕಾಣ್ತಾ ಇಲ್ಲ. ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೇಕೆನ್ನುವಂಥದ್ದನ್ನ ಅಂಬಿಗರ ಚೌಡಯ್ಯ ಅವರು ಹೇಳ್ತಾರೆ. ಅಂಬಿಗರ ಚೌಡಯ್ಯ ಅವರು ಭಾರತದ ಶ್ರೇಷ್ಠ ವಚನಕಾರರು. ಯಾವ ರೀತಿಯಾದಂತಹ ವಚನಗಳನ್ನು ಬರೆದ್ರು ಅಂದ್ರೆ, ನೇರ ನುಡಿಯ ಮೂಲಕ ಅದ್ಭುತವಾಗಿ ಎಲ್ಲರಿಗೂ ಮನಮುಟ್ಟುವಂತೆ ವಚನಗಳನ್ನ ಬರೆದು ಸಮಾಜದ ಜಾಗೃತಿಯನ್ನ ಅವರು ಮಾಡ್ತಾರೆ. ಅದಷ್ಟೇ ಅಲ್ಲದೆ ಕಲ್ಯಾಣದ ಕ್ರಾಂತಿ ನಡೆದಂತಹ ಸಂದರ್ಭದಲ್ಲಿ ವಚನ ಸಾಹಿತ್ಯವನ್ನ ಉಳಿಸಿದವರಲ್ಲಿ ಪ್ರಮುಖವಾಗಿರುವಂತಹವರು ಅಂಬಿಗರ ಚೌಡಯ್ಯ ಅವರು. ಅಂಬಿಗರ ಚೌಡಯ್ಯ ಅವರ ವಚನಗಳು ಇಂದಿಗೂ ಕೂಡ ನಮ್ಮ ಬದುಕಿಗೆ ಪಾಠಗಳನ್ನ ಕಲಿಸ್ತವೆ.